ನಮಸ್ತೆ, ನನ್ನ ಜೊತೆ ಇವಾಗ prasad mogebettu ಅವರಿದ್ದಾರೆ, ಯಕ್ಷಗುರುಗಳು. ಇವತ್ತು ಸಂಪ್ರದಾಯ yakshagana ನೀವು ನೋಡಿರ್ತೀರಿ, ತಾಮ್ರಧ್ವಜ ಕಾಳಗ, ಅದರದ್ದು ಇವತ್ತು ಇವರ ಸಾರಥ್ಯದಲ್ಲಿ ಸಂಪ್ರದಾಯ yakshagana ಹೇಗಾಯ್ತು ಸರ್ ಹೇಳಿ?
ಎಲ್ಲರೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಿದೆ ಅನ್ನುವುದು ನಮ್ಮ ಅಭಿಪ್ರಾಯ.
ಹ್ಮ್
ಎಲ್ಲ ಕಲಾಭಿಮಾನಿಗಳ ಅಭಿಪ್ರಾಯವೂ ಹಾಗೇ ಇರಬಹುದಂತ ನಾವು ಭಾವಿಸಿಕೊಳ್ತೇವೆ. ಮತ್ತು yakshanakshathratrust kirady, ನಮ್ಮ prakash kirady ಸಾರಥ್ಯದ ಒಂದು ಸಂಸ್ಥೆ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಇದು ಇವತ್ತು ಎರಡನೇ ವಾರ್ಷಿಕೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇರುವುದು ನಮಗೆಲ್ಲರಿಗೂ ಸಮಗ್ರ yakshagana ಕಲಾಭಿಮಾನಿಗಳೇ ಸಂತೋಷ ಪಡುವಂಥ ಮತ್ತು ಹೆಮ್ಮೆ ಪಡುವಂಥ ಒಂದು ವಿಷಯ. ಈಗಿನ ಕಾಲಘಟ್ಟದಲ್ಲಿ yakshagana ಮಾಡೋದಂತ ಹೇಳಿದರೆ ಬಹಳ ಕಷ್ಟ. ಅದರಲ್ಲೂ ಸಂಘಟನೆ ಎನ್ನುವುದು ಬಹಳ ಕಷ್ಟಕರವಾದಂಥ ವಿಷಯ. ಬಹಳಷ್ಟು ಕಲಾವಿದರನ್ನು ಒಗ್ಗೂಡಿಸಿ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ಮತ್ತು ಟ್ರಸ್ಟ್ನ ವತಿಯಿಂದ ಅಶಕ್ತರಿಗೆ ಸಹಾಯ, ವಿದ್ಯಾರ್ಥಿ ವೇತನ, ಯುವ ಕಲಾವಿದರಿಗೆ ಸನ್ಮಾನ, ಹಿರಿಯ ಕಲಾವಿದರಿಗೆ ಸನ್ಮಾನ, ಪ್ರಶಸ್ತಿ ಪ್ರದಾನ, ಆರೋಗ್ಯ ಸಂಬಂಧಿತವಾದಂಥ ಸಹಕಾರ, ವೈದ್ಯಕೀಯ ಸಹಕಾರ, ಹೀಗೆ ದೊಡ್ಡ ದೊಡ್ಡ ಒಳ್ಳೆಯ ಒಂದು ಮಾದರಿ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ.
ಆರೋಗ್ಯ ನಿಧಿಯ ಹೌದು,
ಇದು ಬಹಳ ಸಂತೋಷ ವಿಷಯ. ಒಬ್ಬ ಕಲಾವಿದನಾಗಿ ಮತ್ತೊಬ್ಬ ಕಲಾವಿದನನ್ನು ಗುರುತಿಸುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಇದು ನಾವು ಮೆಚ್ಚಬೇಕು, ಶ್ಲಾಘನೀಯವಾದಂಥ ವಿಷಯ.
ಹೌದು
ಯಾಕೆಂದರೆ ಕಲಾವಿದನಾದವನು ಮತ್ತೊಬ್ಬ ಕಲಾವಿದನನ್ನು ಗುರುತಿಸುವುದು, ಗೌರವಿಸುವುದು ಒಂದು ದೊಡ್ಡ ವಿಷಯ. ಅದು ಇನ್ನೊಬ್ಬರು ಗುರುತಿಸಿದರೆ ಅದು ಹೆಚ್ಚುಗಾರಿಕೆ ಅನ್ನಿಸಿಕೊಳ್ಳುವುದಿಲ್ಲ.
ಹೌದು ಹೌದು ಹೌದು.
ಅದು ಕಲಾವಿದರೇ ಒಂದು ಸಂಘಟನೆಯನ್ನು ಮಾಡಿ ಮತ್ತೊಬ್ಬ ಕಲಾವಿದರನ್ನು ಗುರುತಿಸುವಂಥ ಮನಸ್ಸಿದೆಯಲ್ಲ, ಅದು ನಿಜವಾದಂತಹ ಹೃದಯ ವೈಶಾಲ್ಯತೆ ಅಂತ ಹೇಳ್ಬಹುದಾಗ್ತದೆ.
ಹ್ಮ್ ಹ್ಮ್
ಅಂಥ ಒಂದು ಒಳ್ಳೆಯ ಕೆಲಸವನ್ನು ತಮ್ಮ ಟ್ರಸ್ಟ್ನ ಮೂಲಕ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ಹೌದು.
ಎಷ್ಟು ಮಂದಿ ಕಲಾವಿದರು, ಬಗೆ ಬಗೆಯ ಕಾರ್ಯಕ್ರಮಗಳು.
ಹ್ಮ್
ಇವತ್ತು ಬೆಳಿಗ್ಗೆ ನಡೆಯಿತು ಸ್ವರ ಸಪ್ತಮಿ ಅಂತ ಕಾರ್ಯಕ್ರಮ, ಅದಾದಮೇಲೆ ಸಭಾ ಕಾರ್ಯಕ್ರಮ ಇದ್ದಿತ್ತು, ಅದಾದಮೇಲೆ ನಡುತಿಟ್ಟಿನ yakshagana ಕಾರ್ಯಕ್ರಮ.
ಹ್ಮ್ ಹೌದು.
ನಮ್ಮ ನಡುತಿಟ್ಟಿನ ಕಲಾವಿದರನ್ನೇ ಬಳಸಿಕೊಂಡು ಬಹಳ ಅಪರೂಪವಾದಂತಹ ರಂಗಸ್ಥಳದಲ್ಲಿ ಹೆಚ್ಚು ಬಳಕೆಯಲ್ಲಿ ಇಲ್ಲದಂತಹ ಒಂದು ಪ್ರಸಂಗ.
ಹ್ಮ್ ಹೌದು ಹೌದು ಕೆಲವೊಂದು ಹಾ ಮತ್ತೆ ಇದು ಕೂಡ ಕೆಲವೊಂದು ಈಗ ಅಲ್ಲಿ ಇದೊಂದು ನೋಡಿದೆ ನಾನು, ಮತ್ತೆಲ್ಲ ಹೊರಗಡೆ ಇದ್ದೆ ಆಕ್ಚುಲಿ.
ಹೌದೌದು ಹೌದು ಹೌದು ಹಾಂ
ಅವರು ಅರ್ಜುನ ಮತ್ತೆ ಇವರದ್ರು ತಾಮ್ರ ತಾಮ್ರಧ್ವಜ ಅದೊಂದು ಯುದ್ಧ ನೃತ್ಯದರ ಅದೊಂದು ಹಾ
ತಾಮ್ರಧ್ವಜ, ಹೌದು ಹೌದು, ಯುದ್ಧ ನೃತ್ಯ. ಯಾಕೆಂದರೆ ತಾಮ್ರಧ್ವಜ ಕಾಳಗ ಆಡೋದು ಬಹಳ ಕಷ್ಟ, ಒಂದು ರಂಗದಲ್ಲಿ ನಿರೂಪಿಸುವುದು ಬಹಳ ಸ್ವಲ್ಪ ಕಷ್ಟಕರವಾದಂಥ ಒಂದು ಪ್ರಸಂಗ ಅದು.
ಹ್ಮ್
ಯಾಕೆಂದರೆ ಅದರ ಕೈಕರಣಗಳೆಲ್ಲ ಜಾಸ್ತಿ.
ಹ್ಮ್
ಅದನ್ನು ನಡುತಿಟ್ಟಿನಲ್ಲೇ, ನಡುತಿಟ್ಟಿನ ಕಲಾವಿದರನ್ನೇ, ಅದಕ್ಕೆ ಯೋಗ್ಯವಾಗುವಂಥ ಕಲಾವಿದರನ್ನೇ ಅವರು ಸಮುಚಿತವಾಗಿ ಬಳಸಿಕೊಂಡು ಹಿಮ್ಮೇಳ ಮತ್ತು ಮುಮ್ಮೇಳ ಬಳಸಿಕೊಂಡು ಮಾಡಿದ್ದಾರೆ.
ಹ್ಮ್ ಹೌದು ಹೌದು.
ಇದು ನಿಜಕ್ಕೂ ನಾವು ಮೆಚ್ಚುವಂಥ ಕೆಲಸ. ಯಾಕೆಂದರೆ ನಡುತಿಟ್ಟು ಮರೆಯಾಗ್ತಾ ಇದೆ, ನಡುತಿಟ್ಟಿನ ಶೈಲಿಗಳೆಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಡುತಿಟ್ಟನ್ನು ಬೆಳೆಸುವಂಥ ಒಂದು ಕೆಲಸವನ್ನು ಈ ಟ್ರಸ್ಟ್ನ ಮೂಲಕ ಅವ್ರು ಮಾಡ್ತಾ ಇರುವುದು ನಮಗೆ ಸಂತೋಷ ತಂದಿದೆ, ವೈಯಕ್ತಿಕವಾಗಿ ನನಗೆ ಸಂತೋಷ ತಂದಿದೆ.
ಹೌದು ಹೌದು ಲಾಸ್ಟ್ ಟೈಮ್ ಸಹ ಒಂದು ಸಂಪ್ರದಾಯ ಮಾಡಿದ್ರು, ಈ ಸಲನೂ ಮಾಡಿದ್ರು ದ್ರೌಪದಿ ಪ್ರತಾಪ.
ಹಾಂ ಹೌದು, ಕಳೆದ ವರ್ಷವೂ ಕೂಡ ದ್ರೌಪದಿ ಪ್ರತಾಪ ಎನ್ನುವಂಥ ನಡುತಿಟ್ಟಿನ ಯಕ್ಷಗಾನವನ್ನು ಮಾಡಿದರು.
ಹೌದು ಹೌದು ಹೌದು
ಈ ಸಲ ತಾಮ್ರಧ್ವಜ ಕಾಳಗ. ಹೀಗೆ ನಡುತಿಟ್ಟನ್ನು ಕೂಡ, ನಡುತಿಟ್ಟಿನ ಕಲಾವಿದರನ್ನು ಕೂಡ ಪ್ರೋತ್ಸಾಹಿಸುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ.
ಹ್ಮ್
ಹೀಗೆ ಇದು ಮುಂದುವರಿಬೇಕು. ಮತ್ತು prakash kirady ಒಬ್ಬ ಅತ್ಯುತ್ತಮ ಕಲಾವಿದರು.
ಹ್ಮ್
yakshagana ರಂಗಭೂಮಿಯಲ್ಲಿ ತನ್ನ ಛಾಪು ಏನೆನ್ನುವುದನ್ನು ಪ್ರಕಟಪಡಿಸುವಂಥ ಒಬ್ಬ ಸೃಜನಶೀಲ yakshagana ಕಲಾ ತಾರೆಯಾಗಿ ಅವರು yakshagana ಪ್ರಪಂಚದಲ್ಲಿ ವಿಜೃಂಭಿಸ್ತಾ ಇದ್ದಾರೆ. ಇದು ಕಲಾಭಿಮಾನಿಗಳೆಲ್ಲ ಸಂತೋಷ ಪಡುವಂಥ ವಿಷಯ. prakash kirady ಯಕ್ಷಗಾನದ ಸಾಂಪ್ರದಾಯಿಕವಾದಂಥ ರಂಗಭೂಮಿಯ ಹಿನ್ನೆಲೆಯಿಂದೇ ಒದಗಿದಂಥ ಒಬ್ಬ ಕಲಾವಿದರು. ಉಡುಪಿ yakshagana ಕೇಂದ್ರದಲ್ಲಿ ಅವರು ಸಮರ್ಥ ಗುರುಗಳಿಂದ ಯಕ್ಷಗಾನದ ಶಾಸ್ತ್ರೋಕ್ತ ವಿದ್ಯಾಭ್ಯಾಸವನ್ನು ಮಾಡಿ ತನ್ನ ಎಳವೆಯಲ್ಲೇ ಯಕ್ಷಗಾನವನ್ನು ಸಿದ್ಧಿಸಿಕೊಂಡು yakshagana ವೃತ್ತಿರಂಗಭೂಮಿಯಲ್ಲಿ ಒಬ್ಬ ಗುರುತಿಸಲರ್ಹ ಯೋಗ್ಯ ಕಲಾವಿದರಾಗಿ ಗುರುತಿಸಿಕೊಂಡಿದ್ದಾರೆ.
ಹ್ಮ್
ಅವರ ನೇತೃತ್ವದ ಈ ಟ್ರಸ್ಟ್ ಎನ್ನುವಂಥದ್ದು ಮಾದರಿಯ ಟ್ರಸ್ಟಾಗಿ ಇವತ್ತು ಕಾಣ್ತಾ ಇದೆ. ಎಲ್ಲ ಕಲಾಭಿಮಾನಿಗಳನ್ನು ಲೋಹ ಚುಂಬಕದಂತೆ ಸೆಳೆಯುವಂಥ ಒಂದು ಶಕ್ತಿಯನ್ನು ಆ ಟ್ರಸ್ಟ್ ಮೂಡಿಸ್ತಾ ಇದೆ.
ಹ್ಮ್ ಹೌದು
ಅವ್ರ ಜೊತೆಗೆ ಉತ್ತಮ ಸಂಘಟಕರಾದಂಥ ಯಕ್ಷ ಸಂಘಟಕರು, ಯಕ್ಷ ಸಂಘಟಕ ರತ್ನ ಅಂತ ಹೇಳ್ಬೋದು, mandarthi ಯ ಅಶೋಕ್ ಕುಂದರ್ರವರ ಒಂದು ಸಾರಥ್ಯವೂ ಕೂಡ ಅವ್ರ ಜೊತೆಗಿದೆ.
ಹ್ಮ್ ಹ್ಮ್
ಹಾಗೆ ಎಲ್ಲ ಕಲಾವಿದರು, ಕಲಾಭಿಮಾನಿಗಳು ಸಹಕಾರವನ್ನು ಅವರು ನೀಡ್ತಾ ಇದ್ದಾರೆ. ಇಂಥ ಸಹಕಾರ ಎನ್ನುವಂಥದ್ದು ಇಂಥ ಕಲಾ ಟ್ರಸ್ಟ್ಗಳ ಮೂಲಕ, ಯಕ್ಷ ನಕ್ಷತ್ರದಂತಹ ಕಲಾ ಟ್ರಸ್ಟ್ಗಳಿಗೆ ಸದಾ ಇದ್ದರೆ yakshagana ಕಲೆ, ಕಲಾವಿದರ ಪ್ರಗತಿ ಪುರೋಗತಿಯನ್ನು ನಾವು ನಿರೀಕ್ಷಿಸುವುದಕ್ಕೆ ಸಾಧ್ಯ ಇದೆ.
ಹೌದೌದು ಹೌದು ಹ್ಮ್
ಹಾಗೆ ಮುಂದುವರಿಯಲಿ. ಇಂಥ ಟ್ರಸ್ಟ್ನ ಕಾರ್ಯಕಲಾಪಗಳು ಸದಾ ಮುಂದುವರಿಯಲಿ. ಅವರ ಕಾರ್ಯಚಟುವಟಿಕೆ, ಕಲಾ ಕಲಾಪ ಎನ್ನುವಂಥದ್ದು ನಿರಂತರವಾಗಿ ಸಾಗಲಿ.
ಹ್ಮ್
ಮಾತೆ mandarthi ಯ ದುರ್ಗಾಪರಮೇಶ್ವರಿ ಅಮ್ಮನವರ ಆಶೀರ್ವಾದ, ದಯೆ, ಅನುಗ್ರಹ ಸದಾ ಇರಲಿ ಅಂತ ಈ ಮೂಲಕ ಆಶಿಸ್ತಾ ಇದ್ದೇನೆ.
Thank you sir, ಖುಷಿ ಆಯ್ತು ಮಾತಾಡಿ, ಧನ್ಯವಾದ.